ಅಲ್ಲಿ.
ಕನ್ನಡ, ಅಚ್ಚ ಕನ್ನಡದ ಕುಸು.
ದೇವರು ಏನು ಗೊತ್ತಾ ಮಗ್ನ? ಹಾಂ, ಕಾಳಮ್ಮನ ದೇವ್ರು ಕರ್ಕೊಬಂದಿದ್ದಂತ ಊರ್ಗೆ. ಅದ್ಯಾರೋ ಒಬ್ಬ, ಏ, ಆ ದೇವ್ರು ಏನು ಮಾಡೋದು ಅಂದ್ಬಿಟ್ಟು ಹಂದಿ ಬಾಡು ತಂದು ಮಾಡ್ಕೊಂಡಿದ್ನಂತೆ. ಅವರು ಊರಲ್ಲಿ ಎಲ್ಲಾರ ಮದ್ದಸ್ಲಿ ಪಟಾಕಿಯ, ಅವ್ರ ಮನೆಗೆ ಹೋಗಿ ಬೀಳ್ತಿತ್ತಂತೆ. ಸರಿಯಾ? ಅಲ್ಲಿಗೆ ದೇವ್ರಾಯ್ತೋ ಇಲ್ವೋ? ಹಾಂ, ಹೇಳು, ಬಾಯ್ ಬಿಟ್ಟು ಹೇಳು.
ಐತೆ.
ಅವರು ಈ ಕಡೆ ಬೇಡ, ಅವ್ರ ಮನೆಗೆ ಹೋಯ್ತು ಅಂದ್ಬಿಟ್ಟು ಈ ಕಡೆ ತಿರುಗಿಸ್ಬಿಟ್ರು. ಅವ್ರ ಮನೆಗೆ ಹೋಗಿ ಬೀಳ್ತಿತ್ತ, ಅವ್ರ ಮನೆ ಮ್ಯಾಕ್ ಬಿದ್ದು ಡಮ್ ಅನ್ನೋದು ಅಂತಿತ್ತಂತ.
ಏನ್ ಡಮ್ ಅಂತೈತು?
ಮದ್ದು, ಪಟಾಕಿ.
ಅದನ್ನೇ ಬಾಯ್ಬಿಟ್ಟು ಹೇಳು. ಮದ್ದು, ಮದ್ದು, ಮದ್ದು ಅಂತ.
ಮದ್ದು ಅಂದ್ರು ಅದೇ ಈಗ ನ್ಯೂ ಫ್ಯಾಷನಲ್ಲಿ ಪಟಾಕಿ ಅಂತ ಬಂದೈತೆ. ಆವಾಗ ಮದ್ದು ಅಂತ ಇತ್ತು ಅದು. ಹಾಂ.
ಆವಾಗ್ಲಿಂದನೂ ಪಟಾಕಿ ಐತಾ?
ಆವಾಗ ಮದ್ದು ಅಂತಿದ್ರು, ಈಗ ಪಟಾಕಿ. ಮೊದಲೇ ಗಡಬಜ್ಜಿ ಅಂತಿದ್ರು. ಮಾವ, ಗಡಬಜ್ಜಿ ಅಂದ್ರೆ ಗಾಡೀಲಿ ಎಳ್ಕೊಂಡಿದ್ದೆ ಅತ್ತಾನ. ಹಾಂ. ಆಮೇಲೆ ಮದ್ದು ಅಂತ ಬಂತು. ಆಮೇಲೆ ಅದನ್ನೇ ಮದ್ದನ್ನ ಪಟಾಕಿ ಅಂತ ಹೇಳಿದ್ರು.
ಅಪ್ಪ, ಏನು ಗಾಡಿಯಲ್ಲಿ ಎಳ್ಕೊಂಡು ಹೋಗೋದು?
ಅದು ಒಂಥರ ನಾಲ್ಕು ಚಕ್ಕರ್ ಇರ್ತವೆ, ಅದರಲ್ಲಿ ಗಾಡೀಲಿ ಎಳ್ಕೊಂಡು ಹೋಯ್ತಿದ್ರು. ಆಮೇಲೆ ಮನೆ ಎತ್ಕೊಂಡಾಗ ಅವ್ರು ಆಚೆ ತಗೊಂಡು ಸುರ್ದ್ಬಿಟ್ರು ಮಾವ ಅದ. ಆಚೆ ತಗೊಂಡೋಗಿ ಅವ್ರ ಮನೆಗೆ ಬೆಂಕಿ ಬೀಳ್ತಲ್ಲ, ಆಚೆ ತಗೊಂಡು ಸುರಿದ್ಬಿಟ್ರು ಅದು ಹಂದಿ ಬಾಡ.
ತಿಂದಿದ್ರು, ತಿಂದು ಆಗೋಗಿತ್ತು ಅವ್ರು.
ಓ, ಅಷ್ಟೊತ್ತಿಗೆ ತಿಂದ್ಬಿಟ್ಟಿದ್ರು ಅನ್ನು. ಅಂದರೆ ಗೊತ್ತಿದ್ದು ಮಾಡಿದ್ರು, ಗೊತ್ತಿಲ್ಲದೇ ಮಾಡಿದ್ರು ಅದ?
ಗೊತ್ತಿದ್ದೇ ಮಾಡಿರೋದು ಅವರು.
ಓ, ದೇವ್ರು ಬರ್ತದೆ ಅಂತ ಗೊತ್ತಿದ್ರು ಅದೇನು ಮಾಡೋದು ಅಂದ್ಬಿಟ್ಟು.
ಅದೇ ಮಾಡೋದು, ನಮ್ಮ ತಿನ್ನೋದು ನಾ ಮಾಡಿದ್ವಿ.
ಹಾಂ, ಹಾಂ, ಹಂಗ. ಹಾಂ. ಆಮೇಲೆ ಸರೋದ್ರು?
ಒಂದು ಕೇಳಿ ತಪ್ಪು ಕೊಟ್ಟು, ತಪ್ಪಾಯ್ತು ಕಣವ.
ಹಾಂ.
ಏನೋ ನಿನ್ನೊಂದದ್ದೇ.
ಹಾಂ.
ನಾವು ಅರಿದೆ ಮಾಡೋದು.
ಹಾಂ.
ಭಾರಿ ಪಾಪ ಅಂತ.
ಹಾಂ, ಹೋಗಿ ಬೇಡ್ಕಂದ್ರ?
ತಪ್ಪು ಒಪ್ಕೊಂಡು ಅಲ್ಲಿ.
ಆಮೇಲೆ ಮೆರವಣಿಗೆ ಮಾಡ್ಸೋರಂತ ಅವ್ರು ಸಪ್ರೇಟಾಗಿ. ಒಟ್ಟಲ್ಲಿ ತಪ್ಪು ಒಪ್ಕೊಂಡ್ರು. ಹ್ಞೂ. ಮದ್ದು ಎಲ್ಲ ಎಸೆದ್ರು ಅವ್ರ ಮನೆಗೆ ಹೋಗಿ ಬೀಳ್ತಿತ್ತು.
ಅಲ್ಲಿ ಕೆಳಗೆ ದೊಡ್ಡ ಹತ್ತಿಸಿದ್ರು, ನೆಟ್ಟಿಗೆ ಅಲ್ಲಿಗೆ ಹೋಯ್ತು.
ನೋಡು ಮಾವ, ಹೇಳ್ತಾರ ದೇವ್ರಿಲ್ಲ, ದೇವ್ರಿಲ್ಲ ಅಂತ.
ದೇವ್ರು ಯಾಕಿಲ್ಲ?
ಹಾಂ. ಅವ್ರವ್ರ ಕರ್ಮಾನುಸಾರ ಅವ್ರನ್ನ ಹುಡ್ಕುದಿಲ್ಲ ದೇವರು. ಹಾಂ.
ದೇವ್ರಿಲ್ಲ ಅನ್ನೋದು ಮೊದಲು ತಪ್ಪು ಅದು.
ಹಾಂ. ಎಲ್ಲಾರು ಹೇಳ್ತಾರ ದೇವ್ರಿಲ್ಲ, ನೀನು ಒಂದೊಂದು ಟೈಮಲ್ಲಿ ಕೋಪ ತಗ ಅಂದ್ಬಿಡ್ತೀಯ, ಆ ದೇವ್ರಿದ್ದಾನೋ ಹಂಗೆ ಹಿಂಗೆ ಅಂದ್ಬಿಡ್ತೀಯ.
ದೇವ್ರ ಬಗ್ಗೆ ನಾವತ್ತು ಮಾತಾಡೋದು.
ಹಾಂ.
ಅವನು ಇಲ್ಲೇ ತೂಕ ಮಾಡ್ತಾ ಇರ್ತಾನೆ ಎರಡು ಕಡೆ.
ಹಾಂ, ನೋಡ್ತಾ ಇರ್ತಾನೆ ಅವರು ಏನೇನು ಮಾಡ್ತಾ ಇದ್ದಾರೋ ಏನು ಎತ್ತ ಅಂತ.
ಮಾಡ್ತಾ ಇದ್ದಾನೆ ಇವನು.
ಹಾಂ.
ಏನು ಹೇಳೋಣ, ಯಾರಿಗೆ ಹೆಂಗೆ ಹೇಳೋಣ?
ಹಾಂ, ಆದರೆ ಅವ್ರ ಮನೆ ನೀವು ಹಂಗಿದ್ರೆ ಅವ್ರ ಮನೇಲಿ ಹಿಂಗೆ ಮಾಡವ್ರೆ ಬಂದಿದ್ರು ಅಂತ ಯಾರು ಗೊತ್ತಿತ್ತೋ?
ಯಾರಿಗೂ ಗೊತ್ತಿಲ್ಲ.
ಮದ್ದು ಗೊತ್ತದು?
ನಮಗೂ ನಮ್ಮ ಊರವ್ರಿಗೂ ಗೊತ್ತಿಲ್ಲ ಅದು.
ಓ, ಮದ್ದು ಯಾವಾಗ ಅಲ್ಲಿಗೆ ಹೋಯ್ತಿತ್ತು ಅವಾಗ ಕಂಡು ಹಿಡಿದು.
ಹಾ.
ಹಾಂ ಹಾಂ ಹಾಂ.
ಹೋಗಿ ಹಿಂಗ್ ಒಕ್ಕತ್ತಲ್ಲ, ಒಕ್ಕಂದು ಹುಲ್ ಮನೆಯೆಲ್ಲ ಹತ್ಕತ್ತು.
ಹಾಂ.
ಆಗ ಅಂತ ಅಂದ್ರು.
ಹಾಂ.
ತಿರ್ಗಾ ಇನ್ನೆರಡು ಬಿಟ್ರು, ತಿರ್ಗಾ ಅವು ಬಂದು ಒಕ್ಕಂದು ಅಲ್ಲಿ.
ವಾ.
ಅಪ್ಪ, ಅದೇ ಫೋನಲ್ಲಿ.
ಆಗ ಅವರೇ ಹೇಳಿದ್ರು ಹಿಂಗೆ ಮಾಡಿದ್ದು ಅಂತ.
ಆಗ ಬೋಳಿ ಮನೆ ಸೋಳೆ ಮನೆ ಅಂತ ಆಗ ಹೋದ್ರು ಎಲ್ಲ.
ಹಾಂ, ಅಂದ್ರೆ ಊರವ್ರಿಗೆ ಯಾರಿಗೂ ಗೊತ್ತಿಲ್ಲ, ಅವರು ಕದ್ದು ಮಾಡ್ಕ ತಿನ್ಕೊಂಬ ಅಂತ ಮಾಡಿದ್ದು.
ಎಲ್ಲ ತೊಪ್ಪನಲ್ಲಿ ಎಲ್ಲ ಕೂತಿರ್ತವೆ, ಎತ್ಕೊಂಡ್ಬಂದ್ರು.
ಹಾಂ ಹಾಂ, ತಂದು ಯಾರಿಗೂ ಗೊತ್ತಾಗ್ಬೋದಲ್ಲ, ಮನೇಲಿ ನಮಗೆ ಕಾಣ್ದಾಗ ಮಾಡ್ಕ ತಿನ್ಕೊಬಿಡುಮ ಅಂತ ಮಾಡಿದ್ರು. ಹಾಂ, ಯಾವಾಗ ಮದ್ದು ಬಿದ್ದು ಮನೆ ಎತ್ಕೊತೋ ಆಗ ಬಾಯ್ ಬಿಟ್ಟು ಹೇಳಿದ್ರು ಅವ್ವಾ.
ಅಪ್ಪ.
ಹಾಂ.
ಇದು ಫೋನಲ್ಲಿ ಹಾಕಿದ್ರಲ್ಲ ಕೈ ಮುಗಿಯೋದು. ಪಂಚೆ ಇಟ್ಕೊಂಡಿದ್ರು ತಾನೆ? ವೈಟ್ ಶರ್ಟ್, ವೈಟ್ ಇದು.
ಹಾಂ.
ಸ್ವಲ್ಪ ಅರ್ಧ ಅರ್ಧ ಬೋಲ್ ಇದಾಗಿತ್ತು ಅದು, ಈ ಕಡೆ ಈ ಕಡೆ ಹಿಂಗ್ ಮಾಡ್ತಾ ಇತ್ತು. ಅದಾ.
ನೋಡಮ್ಮ, ಹೇಳ್ತಾರೆ.
ಎಲ್ಲ ನಾನು ಮೇಲು ಅನ್ನೋದ ಬಿಟ್ಬಿಡ್ಬೇಕು.
ಹಾಂ, ನಾನು ಅನ್ನೋದ ಮರಿಬೇಕಲ್ಲಿ. ಹಾಂ, ಅವತ್ತು ಬೇರೆ ಯಾರು ಬಿಡಮ್ಮ, ನಮ್ಮ ಮನೇಲಿ ನನ್ನ ಹೆಂಡ್ರು, ಹಾಂ, ಯಾವ ದೇವರು ಬರೋದಿಲ್ಲ ಏನೂ ಇಲ್ಲ ಬಿಡು, ಮನಿಕತ್ತೀನಿ ಅಂದ್ಲು. ಆಯ್ತು, ಮನಿಕೊಂಡ್ಬಿಟ್ಟು ನಾನು ಮನಿಕಂದೆ. ನೋಡಮ್ಮ, ಅದೇನು ಮಾಡೋ ಕಾಳಮ್ಮ ಅಂದ್ಬಿಟ್ಟು ನನ್ನ ಹೆಂಡ್ರು ಕಾಯಿ ಸುಲ್ದು ಮಡಗಿದ್ದೆ ನಿಮ್ಮವ್ವ. ಸಾಯಂಕಾಲ ಮನಿಗೆ ಹೋಗಿ ಮುಂಚೆ ಕಾಯಿ ಸುಲ್ದ್ಬಿಟ್ಟು ಮನಗಿದ್ದೆ. ಅವಳೇ ಬಂದು ನನ್ನ ಏಳ್ಸಿದ್ಲು. ಹಾಂ, ಅದಲ್ಲ ದೇವರು. ಹಾಂ, ಹೇಳ್ತಾಳೆ, ಯಾವ ದೇವ್ರು ಏನು ಮಾಡೋದು ಅಂತಾಳೆ. ದೇವರು ಅಲ್ಗಳಿಬಾರ್ದು ಯಾರು.